ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮ್ಮ ಕನ್ನಡ ಶಾಲೆಗೆ, ಕ್ಲಸ್ಟರ್ನ ಎಲ್ಲಾ ಶಾಲೆಗಳಿಗೂ, ನಿಮಗೂ ನಮಗೂ.
ಮಾಧ್ಯಮ ಮಿತ್ರರು ಮಧ್ಯಕ್ಕೆ ಬರಬೇಕು ಅಂತ ನಮ್ಮ ಶಿಕ್ಷ ಇಂಡಿಯಾ ಮಿಸ್ ವರ್ಲ್ಡ್ ಬರಬೇಕು. ಆ ಒಂದು ದೊಡ್ಡ ಚಪ್ಪಾಳೆ ಈ ಮಕ್ಕಳಿಗೆ. ನೋಡಿ, ನಿಮ್ಗೆಲ್ಲ ಒಂದು ಪಾಸಿಟಿವ್ ಎನರ್ಜಿ ಬಂದಿದೆ ಈ ಒಂದು ಸಿನಾರಿಯೋ ನೋಡ್ತಾ ಇದ್ರೆ, ಈ ದೃಶ್ಯ ನೋಡ್ತಾ ಇದ್ರೆ. ನಮ್ಮೆಲ್ಲ ಶಿಕ್ಷಕರು ಹಿಂದೆ ಬಂದ್ರೆ ಒಂದು ಫೋಟೋ ಆಗುತ್ತೆ. ದಯವಿಟ್ಟು ಇಲ್ಲಿ ಹಿಂದೆ ನಿಂತ್ಕೊಂಡಿದ್ದೀವಿ, ಬನ್ನಿ, ಬರ್ಬೋದು, ಬನ್ನಿ, ದಯವಿಟ್ಟು ಬನ್ನಿ, ಎಲ್ಲಾ ಶಿಕ್ಷಕರು ಬನ್ನಿ. ನೇತ್ರ ಮ್ಯಾಮ್ ಬನ್ನಿ, ಆರ್ತಿ ಮ್ಯಾಮ್, ನೇತ್ರ ಮ್ಯಾಮ್, ಪದ್ಮಾ ಮ್ಯಾಮ್, ಹಿರಿಯರು ಸುಕನ್ಯಾ ಮ್ಯಾಮ್, ಹಿಂದೆ ಬನ್ನಿ ಮ್ಯಾಮ್, ಬನ್ನಿ, ಮುಂದೆನೆ ಬನ್ನಿ. ಹಿಂದೆ ಅಂದ್ರೆ ನೀವು ಫೀಲ್ ಆಗ್ತಾರೆ.
ಹಾ ಬನ್ನಿ. ದರ್ಶಿತ್ ಕರಡುಗೂರು ತೃತೀಯ ಬಹುಮಾನ. ನೆಕ್ಸ್ಟ್ ಸ್ಪರ್ಧೆ ಭಕ್ತಿಗೀತೆ ಶುಭ. ನೆಕ್ಸ್ಟ್ ಗೋಪಿ ಐದ್ಲಾಪುರ ದ್ವಿತೀಯ ಬಹುಮಾನ. ನೆಕ್ಸ್ಟ್ ಕಾವ್ಯ ಪದಕಾಷ್ಟಿ ತೃತೀಯ ಬಹುಮಾನ. ಕಾವ್ಯ. ಕಾವ್ಯ ಆಯ್ತಾ? ಶುಭ ಸನ್ನತ್ತ ತೃತೀಯ ಬಹುಮಾನ. ಈ ಕಡೆ ಬಂದ್ಬಿಡು ಶುಭ, ಶುಭ ಈ ಕಡೆ ಬಮ್ಮ. ಚಂದ್ರಶ್ರೀ ಹೌದು. ಶುಭ ನೀನ್ ಯಾಕೆ ಬೇಗ ಬರ್ಲಿಲ್ಲ? ನೆಕ್ಸ್ಟ್ ಐದ್ಲಾಪುರ ಗೋಪಿಕಾ ಥರ್ಡ್ ರೆಡಿ ಆಗಿರ್ಬೇಕು. ಕಂಠಪಾಠ ಇಂಗ್ಲಿಷ್ ಹೇಮಂತ್ ದ್ವಿತೀಯ ಬಹುಮಾನ ಎಮ್ಮೆನತ್ತ. ದ್ವಿತೀಯ ದ್ವಿತೀಯ ಬಹುಮಾನ ಆ ಕಡೆ ಆ ಕಡೆ. ನೆಕ್ಸ್ಟ್ ಧಾರ್ಮಿಕ ಪಠಣ ಸಂಸ್ಕೃತ ಗುಣಪ್ರಿಯ ಕನಸಂದ್ರ ಪ್ರಥಮ ಬಹುಮಾನ. ಇದು ಕೊಡ್ತಾರೆ ಇವಾಗ. ಈ ಪ್ರಥಮ ಇದು ಇದು ಹೊಡಿತಾರೆ ಬಾಕ್ಸ್ ನೀನ್ ಪ್ರಥಮ ಬಂದಾಗ ಇದು ಕೊಟ್ಬಿಡ್ತಾರೆ. ದೀಪಿಕಾ ಎಮ್ಮೆನತ್ತ ದ್ವಿತೀಯ ಬಹುಮಾನ ಧಾರ್ಮಿಕ ಪಠಣ ಸಂಸ್ಕೃತದ.
ದೊಡ್ಡ ಚಪ್ಪಾಳೆ ಬರ್ಲಿ.
ಆ ದಿನೇಶ್ ಬಾಪ.
ದಿನೇಶ್ ಎಂ ಸರ್ಟಿಫಿಕೇಟ್
ತಲಾ ಹೋಗಿ ಕೊಡಿ.
ದಿನೇಶ್ ಮೇಲಗಣಿ. ನೆಕ್ಸ್ಟ್ ಅನುಶ್ರೀ ಗೊಟ್ಟುಕುಂಟೆ. ಅನುಶ್ರೀ ಶ್ವೇತಶ್ರೀ ಅನುಶ್ರೀ. ಛದ್ಮವೇಷ ಗಗನ್ ಚಂದ್ ಜೋಗಲ್ಕಾಷ್ಟಿ ಪ್ರಥಮ ಬಹುಮಾನ. ಮನ್- ಮನುಶ್ರೀ ಮನುಶ್ರೀ ಬಾಮ
ಏ ಏ ಗಗನ್ ಚಂದ್ ಈ ಕಡೆ ನೋಡಪ್ಪ.
ಇಲ್ಲಿ ಬಾ ಮನು, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ.
ಹಂಗೇರ ಹಂಗೇರ.
ಮನುಷ್ಯರಿಗೆ ಒಂದು ದೊಡ್ಡ ಚಪ್ಪಾಳೆ ಬರ್ಲಿ.
ಸಂದೇಶ್ ಶಾಹುಲ್ ಮೇಲಗಣಿ ತೃತೀಯ ಬಹುಮಾನ. ಸಂದೇಶ್
ಸಂದೇಶ್ ಬರ್ಬೇಕು.
ಅದಕ್ಕೆ ಒಂದ್ಸಲ ಮೊದಲೇ ಕರಿತಾ ಇದ್ದಾರೆ. ಕಂಠಪಾಠ ಕನ್ನಡ. ನೆಕ್ಸ್ಟ್ ಆಶಿಕಾ ಕರಡಗೂರು.
ಹಾ, ಇದು
ಆಶಿಕಾ ಕರಡಗೂರು ದ್ವಿತೀಯ ಬಹುಮಾನ. ನೆಕ್ಸ್ಟ್ ಮೂ ಬರ್ದಿರೋದೇನಮ್ಮ.
ಹರ್ಷಿಕಾನಾ? ಓಕೆ.
ಜೀವಿತ ಕನಸಂದ್ರ ತೃತೀಯ ಬಹುಮಾನ.
ಜೀವಿತ.
ತಗೊಮ್ಮ.
ಅಲ್ಲಿ ಯಾರು
ಜೀವಿತ ಕನಸಂದ್ರ ಕೊಟ್ಕೊಟ್ರ ಸರ್. ಜೀವಿತ ಚೇಂಜ್ ಇದೆ ಅನ್ಸುತ್ತೆ. ಫಸ್ಟ್ ಸೆಕೆಂಡ್ ಥರ್ಡ್ ಬೇರೆ ಬೇರೆ ಇದೆ ಅಲ್ಲ, ಒಂದು ಕೊಡುತ್ತಾ ಮೆಡಲ್ ಫಸ್ಟ್ ಸೆಕೆಂಡ್ ಥರ್ಡ್ ಬೇರೆ ಬೇರೆ ಇದೆ.
ಬೇರೆ ಬೇರೆ ಇದೆ.
ನಂತರ ಕಂಠಪಾಠ ಇಂಗ್ಲಿಷ್ ಅರುಣ.
ನಿಮ್ದು ಆಮೇಲೆ. ಗಲಾಟೆ ಮಾಡಬಾರ್ದು. ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಹೇಳಿ ಹೇಳಿ. ಇದನ್ನ ಯಾಕೆ ಹೇಳ್ತೀವಿ ಅಂತಂದ್ರೆ, ನೀವು ಯಾವತ್ತಾದ್ರೂ ಗಲಾಟೆ ಮಾಡ್ತಾ ಇದ್ರೆ ನೀವು ಗಲಾಟೆಯನ್ನ ಕಡಿಮೆ ಮಾಡ್ಲಿಕ್ಕೋಸ್ಕರ ಇದನ್ನ ಹೇಳ್ತೀವಿ, ಅರ್ಥ ಆಯ್ತಲ್ಲ? ಸೊ ಅದನ್ನ ಹೇಳಿದ ತಕ್ಷಣ ಏನ್ ಮಾಡ್ಬೇಕು ನೀವು? ಓ, ಇನ್ಮೇಲೆ ಗಲಾಟೆ ಮಾಡಬಾರ್ದು ಅಂತ ನೀವು ತಿಳ್ಕೊಬೇಕು. ನೀವು ಯಾವಾಗ ಆ ಶಿಸ್ತನ್ನ ಬೆಳೆಸ್ಕೊಳ್ತೀರೋ ಆವಾಗ ನಂಬರ್ ಒನ್ ಸ್ಟೂಡೆಂಟ್ಸ್ ಆಗ್ತೀರಾ, ಅರ್ಥ ಆಯ್ತಲ್ಲ? ಯಾರು ಗಲಾಟೆ ಮಾಡಬಾರ್ದು.
ಸೊ ಹಾಗಾಗಿ ಸೊ ಇವತ್ತೇನು ಈಗಾಗಲೇ ನಾವೆಲ್ಲ ಕೂಡ ವೀಕ್ಷಣೆ ಮಾಡಿದ್ವಿ, ಮಕ್ಕಳು ಡ್ಯಾನ್ಸ್ ಅನ್ನ ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಮತ್ತೆ ಬೆಳಗ್ಗೆಯಿಂದ ಅನೇಕ ರೀತಿಯಾದಂಥ ಒಂದು ಆ, ಕಲೆ ಅನ್ನ ತೋರಿಸಿರ್ತಾರೆ ಮಕ್ಕಳು. ನಿಜವಾಗ್ಲೂ ನಮ್ಗಂತೂ ಖುಷಿ ಆಗುತ್ತೆ. ನಮ್ಗೆ ಇನ್ನೇ ಇದನ್ನ ನಾವು ಬಿಯಾಂಡ್ ಆಗಿ ತಗೊಂಡೋಗ್ಬೇಕಾಗುತ್ತೆ. ಈಗ ಒಂದು ಸ್ಪೋರ್ಟ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ಮೊನ್ನೆ ತಾನೇ ಒಂದು ಒಲಿಂಪಿಕ್ಸ್ ಅನ್ನ ನಾವು ಕ- ನೋಡಿದ್ವಿ, ಪ್ಯಾರಿಸ್ ಒಲಿಂಪಿಕ್ಸ್ ಅಂತ ಹೇಳ್ಬಿಟ್ಟು. ಭಾರತದ ಒಂದು ಪ್ರದರ್ಶನ ತುಂಬಾ ಆ, ಕಡಿಮೆ ಮಟ್ಟದಲ್ಲಿತ್ತು. ಅದು ನಾವು ಯಾವ ರೀತಿ ತಗೋಬೇಕು ಅದು ಗೊತ್ತಾಗ್ತಾ ಇಲ್ಲ. ನಾವು ತುಂಬಾ ಏನು ನೆಗೆಟಿವ್ ಮೈಂಡಲ್ಲಿ ತಗೋಬೇಕು, ಪಾಸಿಟಿವ್ ಮೈಂಡಲ್ಲಿ ತಗೋಬೇಕು ಅದು ಗೊತ್ತಿಲ್ಲ. ಆ ಒಂದು ಸಬ್ಜೆಕ್ಟ್ ನಾವು ಸೈಡ್ಗಿಟ್ಟಾಗ ಬಟ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾತ್ರ ತುಂಬಾ ಕಡಿಮೆ ಇತ್ತಂತ ಹೇಳ್ಬೇಕಾಗುತ್ತೆ. ಸೊ ಯಾಕಂತಂದ್ರೆ ಆ ಉತ್ತೇಜನ ಅನ್ನೋದು ನಮ್ಮ ದೇಶದಲ್ಲಿ ಕಡಿಮೆ ಆಗಿದೆ ಅಂತ ನಾವ್ ಹೇಳ್ಬೇಕಾಗುತ್ತೆ. ಸೊ ಈಗ ಮಕ್ಕಳಲ್ಲಿ ಆ ಉತ್ತೇಜನವನ್ನು ಕೊಡ್ಬೇಕಾಗಿರೋದು ಆ ಮತ್ತೆ ಎಲ್ಲ ಪ್ರತಿಯೊಂದು, ಈ ನಾನು ಪ್ರತಿ ಎಲ್ಲ ಫಂಕ್ಷನ್ಸ್ ಅಲ್ಲೂ ಹೇಳ್ತಾ ಇರ್ತೀನಿ, ಈ ದೇಶವನ್ನ ಕಟ್ಟರು ಕಟ್ಟುವ ಕಟ್ಟುವಂತ ಒಂದು ಶಕ್ತಿ ಯಾರಲ್ಲಿದೆ ಅಂದ್ರೆ ಶಿಕ್ಷಕರಲ್ಲಿ ಮಾತ್ರ ಇದೆ. ಸೊ ಅವ್ರು ಮಾತ್ರ ಈ ಮಕ್ಕಳನ್ನ ಆ ರೀತಿಯಲ್ಲಿ ಬಿಲ್ಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಅಂತ ನಿಟ್ಟಿನಲ್ಲಿ ಈ ಮಕ್ಕಳನ್ನ ಮುಕ್ತವಾಗಿ, ನಾಚಿಕೆ ಮುಕ್ತವಾಗಿ ಮಕ್ಕಳನ್ನ ಪ್ರತಿಯೊಂದು ಆಟಗಳಲ್ಲಿ, ಪ್ರತಿಯೊಂದು ಸಂಸ್ಕೃತಿಗೆ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂತೆ ಮಾಡುವಂತ ಒಂದು ಜವಾಬ್ದಾರಿ ಶಿಕ್ಷಕರಲ್ಲಿ ಇರುತ್ತೆ. ಸೊ ಆ ಮಕ್ಕಳಿಗೆ ನಾವು ಯಾವ ರೀತಿ ಮೋಟಿವೇಶನ್ ಕೊಡ್ತೀವಿ ಅಷ್ಟು ಅದ್ಭುತವಾಗಿ ಅವ್ರ ಕಡೆಯಿಂದ ನಾವು ರಿಸಲ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕರು ಇವತ್ತೆಲ್ಲ ಏನು ಪರ್ಫಾರ್ಮೆನ್ಸ್ ಮಾಡಿದಿರ ಮಕ್ಕಳು, ನನಗಂತೂ ಒಂದು ಲೆವೆಲ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಬಟ್ ಇನ್ನೂ ನಾವೆಲ್ಲ ಕೂಡ ಎಕ್ಸ್ಪೆಕ್ಟ್ ಮಾಡ್ತೀವಿ. ನಾವು ಬೇರೆ ಬೇರೆ ಪ್ರೈವೇಟ್ ಶಾಲೆಗಳಿಗೆ ಕಾ ಹೋಲಿಸ್ಕೊಂಡಾಗ ಈ ಮಕ್ಕಳು ಅಲ್ಲಿ ಯಥೇಚ್ಛವಾದಂತ ಒಂದು ಎನರ್ಜಿ ಇದೆ, ಅದನ್ನ ಪುಷ್ ಮಾಡಿ ಅವರು ಸ್ವಲ್ಪ ಆ, ಕಡಿಮೆ ಸಿಗ್ತಾ ಇದೆ. ಆ ಮೋಟಿವೇಶನ್ ಎಲ್ಲೋ ಸ್ವಲ್ಪ ನಮ್ಗೆ ಆ, ಬೇಕು, ಇನ್ನೂ ಬೇಕು. ಈಗ ಸಿಗ್ತಾ ಇಲ್ಲ ಅಂತ ಹೇಳೋದಕ್ಕಿಂತ ಇನ್ನೂ ಬೇಕು ಅಂತ ನಾನು ಹೇಳ್ತೀನಿ. ಮತ್ತೆ ಬೇರೆ ಬೇರೆ ದೇಶಗಳಿಗೆಲ್ಲ ಕೂಡ ನಾವು ಹೋಲಿಸ್ಕೊಂಡಾಗ ನಾವೆಲ್ಲ ಕೂಡ ಕಾಂಪೀಟ್ ಲೆವೆಲ್ ಅಲ್ಲೇ ನಾವು ಬದುಕಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಮಕ್ಕಳೆಲ್ಲ ಕೂಡ ಆ, ಮುಂದಿನ ಕೆರಿಯರ್ ಅಲ್ಲಿ ಆ, ಈ ಒಂದು ಪಾಯಿಂಟ್ಸ್ ಅನ್ನ ಅಳವಡಿಸ್ಕೊಳ್ಬೇಕಾಗುತ್ತೆ. ಸೊ ನಮ್ಮ ಒಂದು ಕಡೆಯಿಂದ ಇವತ್ತು ಮಕ್ಕಳು ಯಾರೆಲ್ಲ ಇವತ್ತು ಫಸ್ಟ್, ಸೆಕೆಂಡು, ಥರ್ಡ್ ಈ ತರ ಪ್ರೈಸಸ್ ತಗೊಂಡಿದಾರೋ ಅವ್ರಿಗೆಲ್ಲ ಕೂಡ ಒಂದು ವಿಶೇಷವಾದಂತ ಒಂದು ಬಹುಮಾನಗಳನ್ನ ಆ, ಕೊಡುವಂತ ವ್ಯವಸ್ಥೆಯನ್ನ ನಾವು ಮಾಡಿಕೊಟ್ಟಿದ್ವಿ. ಸಾರ್ ಈಗಾಗಲೇ ಹೇಳ್ತಾ ಇದ್ರು, ಸುಬ್ರಹ್ಮಣ್ಯ ಸರ್ ಹೇಳ್ತಾ ಇದ್ರು, ಆ, ಏನು ಆ, ಗೆದ್ದವ್ರು ಮಾತ್ರ ಗೆಲ್ಲೋ ತರ ಅಲ್ಲ, ಸೋತಿರೋರು ಕೂಡ ಅನ್ನೋ ಅವ್ರ ಕೈ ಕೂಡ ಆ ರೇಸ್ ನಲ್ಲಿ ಗಟ್ಟಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಯಾವಾಗ್ಲೂ ಗೆಲ್ಲೋರಿಗೆ ಆ, ಸೋತು ಗೆದ್ದಿರುವಂತ ಒಂದು ಟೇಸ್ಟ್ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಸೋತು ಗೆದ್ದವ್ರಿಗೆ ಆ ಒಂದು ಗೆಲುವಿನ ಅರ್ಥ ಗೊತ್ತಾಗುತ್ತೆ, ಆ ಟೇಸ್ಟ್ ಗೊತ್ತಾಗುತ್ತೆ ಅಂತ ನಾನು ಈ ಮುಖಾಂತರ ಹೇಳ್ತೀನಿ. ಸೊ ಹಾಗಾಗಿ ಎಲ್ಲಾ ಮಕ್ಕಳು ಇಲ್ಲಿ ಏನೆಲ್ಲ ಸೇರಿದ್ರೆ, ಎಲ್ಲಾ ಮಕ್ಕಳು ಏನೆಲ್ಲ ಅವರೆಲ್ಲ ಪಾರ್ಟಿಸಿಪೇಷನ್ ಮಾಡಿ ಪ್ರೈಸಸ್ ಗೆದ್ದಿದ್ದೀರಾ, ಫಸ್ಟ್ ತಗೊಂಡಿದ್ದೀರಾ, ಸೆಕೆಂಡ್ ತಗೊಂಡಿದ್ದೀರಾ, ಮತ್ತೆ ಥರ್ಡ್ ತಗೊಂಡಿದ್ದೀರಾ, ಮತ್ತೆ ಕೆಲವರೆಲ್ಲ ಯಾರೆಲ್ಲ ಪ್ರೈಸಸ್ ತಗೊಳಕ್ಕೆ ಆಗಿಲ್ಲ ಅವರೆಲ್ಲ ನಾವು ಎದೆಗುಂದದೆ ಮುಂದಿನ ದಿವಸಗಳಲ್ಲಿ ಕೂಡ ಅವ್ರು ಕೂಡ ಫಸ್ಟ್ ಬರುವಂತ ಒಂದು ಆ, ಜವಾಬ್ದಾರಿಯನ್ನ ಒಂದು ಆಸಕ್ತಿಯನ್ನು ತೋರಿಸ್ಬೇಕಾಗುತ್ತೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲ ಕೂಡ ಇವತ್ತು ಈ ಒಂದು ನಾಲ್ಕು ಮಾತನ್ನ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ಶಿಕ್ಷಕ ಬಳಗದವರಿಗೆ, ಶಿಕ್ಷಕ ವೃಂದದವರಿಗೆ, ಮುದ್ದು ಮಕ್ಕಳಿಗೆ ಎಲ್ಲರಿಗೂ ವಂದಿಸ್ತೀನಿ. ನಿಮ್ಮ ಎಲ್ಲ ಶೈಕ್ಷಣಿಕ ಬೆಳವಣಿಗೆಯಲ್ಲಿ, ನಿಮ್ಮ ಎಲ್ಲ ಶೈಕ್ಷಣಿಕ ಅಭಿವೃದ್ಧಿಯಲ್ಲಿ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ. ಶಾಲೆಗಳ ಒಂದು ಆ, ಅಭಿವೃದ್ಧಿ ನಮ್ಮ ಧ್ಯೇಯ ಅಂತ ನಾವು ಇಟ್ಕೊಂಡಿದೀವಿ. ಅದ್ರ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳು ಎಲ್ಲ ಬಡ ಮಕ್ಕಳು ಮತ್ತೆ ಎಲ್ಲ ಬಡ ಕುಟುಂಬದಿಂದ ಬಂದಿರುವಂತ ಮಕ್ಕಳೇ ಆಗಿರೋದ್ರಿಂದ ಅವರಿಗೆ ಸಮಾಜದಲ್ಲಿ ಒಳ್ಳೆ ಒಳ್ಳೆ ಉತ್ತಮ ಸ್ಥಾನಗಳನ್ನು ಸಿಗುವಂತಾಗ್ಬೇಕಂತಂದ್ರೆ ಪ್ರತಿಯೊಬ್ಬರು ಶ್ರಮ ಕೂಡ ಅವಶ್ಯಕತೆ ಇರುತ್ತೆ. ಪೇರೆಂಟ್ಸ್ ಇಂದ ಹಿಡಿದು ಮತ್ತೆ ಟೀಚರ್ಸ್ ಇಂದ ಹಿಡಿದು ಪ್ರತಿಯೊಬ್ಬ ನಾಗರಿಕರು ಕೂಡ ಜವಾಬ್ದಾರಿ ಆಗಿರುತ್ತೆ. ಇಲ್ಲಿ ಏನಪ್ಪ ವಿಶೇಷ ಒಂದು ಕೊರತೆ ಏನಂತಂದ್ರೆ ಪ್ರತಿಯೊಂದು ಮಕ್ಕಳು.